ಬೆಂಗಳೂರು ಮಳೆ ಆರ್ಭಟಕ್ಕೆ ಈಗಾಗಲೇ ವಿಲವಿಲ ಅಂತಿದ್ದಾರೆ ಜನ. ಅಂದ್ರೆ ಮುಂಗಾರು ಮಳೆಯ ಆರ್ಭಟ ಅಷ್ಟು ಮಟ್ಟಿಗಿದೆ. ಮುಂಗಾರು ಮಳೆಯ ಆರ್ಭಟಕ್ಕೆ ಬೆಂಗಳೂರು ವಿಲವಿಲ. 110 ಮಿಲಿಮೀಟರ್ ಧಾರಾಕಾರ ಮಳೆಗೆ ನಗರ ತತ್ತರಿಸಿ ಹೋಗಿದೆ. ರಾಜಧಾನಿ ರಸ್ತೆಗಳಲ್ಲಿ ರಾತ್ರಿ ಪ್ರವಾಹದ ಪರಿಸ್ಥಿತಿ. ಭಾರಿ ಮಳೆಯಿಂದ 118 ಮರಗಳು ಧರಶಾಹಿಯಾಗಿದೆ. ಮರ ಬಿದ್ದು ಕಾರು, ಆಟೋ, ಬೈಕ್ಗಳು ಜಖಂಗೊಂಡಿವೆ. ಮೆಟ್ರೋ ಹಳಿ ಮೇಲೆ ಬಿದ್ದಂತಹ ಬೃಹತ್ ಮರದ ಕೊಂಬೆ. ಅಂಡರ್ಪಾಸ್ನಲ್ಲೂ ಕೂಡ ಬಿಎಂಟಿಸಿ ಬಸ್ ಜಲಾವೃತಗೊಂಡಿತು. ಬೆಂಗಳೂರಿನಲ್ಲಿ ರಾತ್ರಿ ಭಾರಿ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳೇ ಸೃಷ್ಟಿಯಾಗಿದೆ. ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಬಿಎಂಟಿಸಿ ಬಸ್ ಅಂಡರ್ಪಾಸ್ನಲ್ಲಿ ಮಳೆಗೆ ತೊಯ್ದು ತೊಪ್ಪೆಯಾಗಿ ಒಂದೇ ಭಾಗದಲ್ಲಿ ನಿಂತಿರುವಂತಹ ದೃಶ್ಯಗಳಿದು. ನೀರಿನಲ್ಲಿ ಕಾಲ್ಭಾಗ ಅಲ್ಲಿ ಮುಳುಗಿದಂತಹ ದೃಶ್ಯಾವಳಿಗಳಿದು. ಕೇವಲ ಒಂದು ಘಟನೆಯಲ್ಲ, ನಿನ್ನೆ ಸುರಿದಂಥ ಮಳೆ ಸಾಕಷ್ಟು ಅವಾಂತರಗಳನ್ನೇ ಸೃಷ್ಟಿ ಮಾಡಿದೆ. 110 ಮಿಲಿಮೀಟರ್
CN Sudhindra ಮೊಲ ಸಾಕಾಣಿಕೆಯಿಂದ ವರ್ಷಕ್ಕೆ 10 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಬೆಂಗಳೂರಿನಲ್ಲಿ ಮಳೆಯಾಗಿರುವಂಥದ್ದು. ಇನ್ನು ಬಸ್ನಲ್ಲಿದ್ದಂತಹ ಪ್ರಯಾಣಿಕರೆಲ್ಲರೂ ಕೂಡ ಕೆಳಗಿಳಿದು ಸೇಫ್ ಆಗಿ ಅವರ ಮನೆ ಮನೆಗೆ ಸೇರ್ಕೊಂಡಿದ್ದಾರೆ. ಅಂದ್ರೆ ಅಷ್ಟು ಮಟ್ಟಿಗೆ ಅಲ್ಲಿ ಮಳೆ ನೀರು ನಿಂತಿದೆ. 110 ಮಿಲಿಮೀಟರ್ ಮಳೆ ರಾಜಧಾನಿಯ ರಸ್ತೆಗಳಲ್ಲಿ ಎಲ್ಲೆಂದರಲ್ಲೂ ಕೂಡ ಬರೀ ನೀರೋ ನೀರು. ವಾಹನ ಸವಾರರಂತೂ ಹೈರಾಣಾಗಿ ಹೋದ್ರು. ಅಷ್ಟರ ಮಟ್ಟಿಗೆ ಮಳೆ ಅವಾಂತರಗಳನ್ನು ಸೃಷ್ಟಿ ಮಾಡ್ತು. 100ಕ್ಕೂ ಹೆಚ್ಚು ಮರಗಳು ಧರಶಾಹಿಯಾಗಿದ್ದರಿಂದಾಗಿ ವಾಹನ ಸವಾರರು ಪರದಾಡಬೇಕಾದಂತಹ ಪರಿಸ್ಥಿತಿ ಕೂಡ ಉಂಟಾಯಿತು. ಇನ್ನು ಬಸವೇಶ್ವರ ನಗರದ ದೃಶ್ಯಗಳು ನೋಡ್ತಾ ಇದ್ದೀರಿ. 8 ಮೇನ್ ರೋಡ್ ಏನಿದೆ ಆ ಭಾಗದಲ್ಲಂತೂ ತುಂಬಾ ಮರಗಳು ಬಿದ್ದಿದ್ರಿಂದಾಗಿ ವಾಹನ ಸವಾರರು, ಅಲ್ಲಿನ ಸ್ಥಳೀಯರು ಪರದಾಡಬೇಕಾದಂಥ ಪರಿಸ್ಥಿತಿ. ಆಟೋ ಮೇಲೆ ಮರ ಬಿದ್ದಿದ್ರಿಂದಾಗಿ ಆಟೋ ಚಾಲಕ ಕೂಡ ಒಂದು ಕ್ಷಣ ಕಂಗಾಲಾಗಿದ್ರು. ಅಂದ್ರೆ ಯಾರಿಗೂ ಏನೂ ಆಗಿಲ್ಲ ಅನ್ನೋದೇ ಇಲ್ಲಿ ಗಮನಿಸಬೇಕಾದಂಥ ಸಂಗತಿ. ಇನ್ನು ಇದು ರಿಚ್ಮಂಡ್ ಸರ್ಕಲ್ನ ದೃಶ್ಯಗಳಿದು. ಅಲ್ಲೂ ಕೂಡ ಭಾರಿ ಮಳೆಯಾಗಿದೆ. ಭಾರಿ ಮಳೆಯಿಂದಾಗಿ ಜನರು ತತ್ತರಿಸಿ ಹೋಗಿದ್ದಾರೆ. ಮರಗಳು ಧರೆಗುರುಳಿದ್ರಿಂದಾಗಿ ಇನ್ನು ಲೈಟ್ ವ್ಯವಸ್ಥೆಗಳೆಲ್ಲ ಏನಿತ್ತು ಅದೆಲ್ಲವೂ ಕೂಡ ನೆಲಕ್ಕೆ ಉರುಳಿತು. ವಿದ್ಯುತ್ ಸಂಪರ್ಕ ಕೂಡ ಕಡಿತಗೊಂಡಿದೆ ಹಲವು ಕಡೆಯಲ್ಲಿ. ಆಟೋ ಮೇಲೆ ಮರ ಬಿದ್ದ ಪರಿಣಾಮವಾಗಿ ಆಟೋ ಸಂಪೂರ್ಣವಾಗಿ ಜಖಂಗೊಂಡಿರುವಂತಹ ದೃಶ್ಯಗಳು. ಪಕ್ಕದಲ್ಲೇ ಇದ್ದಂತಹ ಕಾರ್ ಕೂಡ ಕಾರ್ ಮೇಲೂ ಕೂಡ ಮರ ಬಿದ್ದಿದ್ರಿಂದಾಗಿ ಕಾರ್ ಕೂಡ ಜಖಂಗೊಂಡಿದೆ. ಆಟೋ ಅಂತೂ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ಹೋಗಿದೆ. ಇನ್ ಕೇಸಲ್ಲಿ ಏನಾದರೂ ಪ್ರಯಾಣಿಕರಿದ್ರೆ ಏನ್ ಗತಿ ಎನ್ನುವಂತಹ ಆತಂಕ ಕೂಡ ಸಹಜವಾಗಿ ಮೂಡುತ್ತೆ. ಇನ್ನು ಬಸವೇಶ್ವರ ನಗರದ ದೃಶ್ಯಾವಳಿಗಳು. ಬಸವೇಶ್ವರ ನಗರದ ಹಲವು ಭಾಗಗಳಲ್ಲಿ ಸಾಕಷ್ಟು ಮರ ಬಿದ್ದಿದ್ರಿಂದಾಗಿ ಈ ಪರಿಣಾಮ. ಇನ್ನು ಪಾನಿಪುರಿ ಅಂಗಡಿಯನ್ನು ಏನು ಗಮನಿಸ್ತಾ ಇದ್ದೀರಿ, 8 ಮೇನ್ ರೋಡ್ನಲ್ಲಿರ್ತಕ್ಕಂಥ ಪಾನಿಪುರಿ ಅಂಗಡಿಯ ಮೇಲೇನೆ ಇಲ್ಲಿ ಮರ ಬಿದ್ದಿರೋ ಪರಿಣಾಮವಾಗಿ ಅಲ್ಲೂ ಕೂಡ ಕೆಲವು ಸಮಸ್ಯೆಗಳು ಕೂಡ ಉಂಟಾಯಿತು. ತಕ್ಷಣವೇ ಅಲ್ಲಿದ್ದಂತಹ ಸಿಬ್ಬಂದಿಗಳು ಆ ಮರ ಬಿದ್ದಿದ್ರಿಂದಾಗಿ ಅದನ್ನು ತೆರವು ಮಾಡುವಂತಹ ಕೆಲಸಕ್ಕೂ ಕೂಡ ಮುಂದಾದರು. ಅಂದರೆ ಬೆಂಗಳೂರಿನಲ್ಲಿ ಕೇವಲ ಒಂದು ದಿನದ ಮಳೆ ಇಷ್ಟು ಮಟ್ಟಿಗೆ ಅವಾಂತರಗಳನ್ನು ಸೃಷ್ಟಿ ಮಾಡುತ್ತೆ ಅಂದರೆ ಇನ್ನು 4-5 ದಿನ ಮಳೆ ಆಗುತ್ತೆ ಅಂತ ಮುನ್ಸೂಚನೆ ಕೊಟ್ಟಿರೋದನ್ನ ಯಾವ ಪರಿಸ್ಥಿತಿ ತಲೆದೋರುತ್ತೋ ಅನ್ನುವಂಥ ಆತಂಕ ಸಹಜವಾಗಿ ಎದುರಾಗಿದೆ.
ಆ ಸುನೀಲ, ನಿನ್ ಬಂಪರ್ ಕಿತ್ತೋಗಿದೆ.